ಇದು ನಮ್ಮೊಬ್ಬರ ಜೀವನದಲ್ಲ, ಎಲ್ಲರ ಜೀವನದಲ್ಲೂ ಒಂದೇ ಸತ್ಯ.
ಹಾ ಹಾ,
ಹೆಣ್ಮಕ್ಳಿಗೆ ಜಾಸ್ತಿ ಟೈಮ್ ಕೊಟ್ಟು ಲೇ, ಇದು ನೋಡು ತುಂಬ ಕ್ಯಾಮ್ರಾ ಇದೆ, ಮಾನ ಮರ್ಯಾದೆ ಹೋಗ್ಬಿಡುತ್ತೆ, ಜಗಳ ಆಡಬಾರ್ದಿಲ್ಲಲ್ಲ.
ನಿಜ ಅದು. ಎಷ್ಟು ನಿಜ, ಎಷ್ಟು ನಿಜ ಹೇಳ್ತಾರೆ.
ಈ ವಿಚಾರದಲ್ಲಂತೂ ನಮ್ಮ ಮನೆಯವರೇ ತುಂಬ ಲೇಟಾಗಿ ರೆಡಿ ಆಗೋದು.
ಅಯ್ಯೋ, ನಾನು ರೆಡಿ ಆಗೋದು ಲೇಟಲ್ಲ, ಇವಳು ಪೂರ್ತಿ ನಮ್ಮ ದಸರಾನೇ ರೆಡಿಯಾಗಿ ಬರೋ ತನಕ ಮಾವು ತನಕ ಕಾಯ್ತಾ ಇರ್ತೀನಿ ನಾನು. ಎಲ್ಲ ಆದ್ಮೇಲೆ ಓ ನಡಿ ಹೋಗೋಣ ಅಂತ ಬರೋದು ಅಷ್ಟೇ. ನಾನು ಫಸ್ಟೇ ರೆಡಿಯಾಗಿ ಹೋಗೋದಿಲ್ಲ, ಯಾಕಂದ್ರೆ ನಂಗೆ ಅಂದಾಜು ಇಲ್ಲ ಇವಳು ಎಷ್ಟೊತ್ತು ತೊಗೊತಾಳೆ ಅಂತ. ಎಲ್ಲ ರೆಡಿಯಾಗಿ ನಡಿ ಹೋಗೋಣ ಅಂತ ನಂದು 5 ನಿಮಿಷ ಹಿಂಗೆ ಒಳಗೆ ಹೋಗೋದು, ಆಚೆ ಬರೋದು ಅಷ್ಟೇ ಕೆಲಸ. ಎನಿವೇ ನಮ್ಮದು ನಡೀತಾನೆ ಇರುತ್ತೆ, ಇವ್ರದ್ದು ನಡೆಯೋಕ್ಕೆ ಹೋಗಿದೆ, ಇನ್ನು ನಡೆಯೋದು ಏನೇನಿದೆಯೋ ಗೊತ್ತಿಲ್ಲ. ಒಟ್ಟಲ್ಲಿ ಜೈ ಸಿನಿಮಾಗೆ wish you all the best. And Rupesh as always, ಈ ನಡುವೆ ನಿಮ್ಮ ಎಲ್ಲ ನಿಮ್ಮದೇ ಕಾಲ, ಸೊ ಇದೊಂಥರ ಸುವರ್ಣ ಕಾಲ ಇದು. So wish you all the best. ಒಂದು ಕಾಲದಲ್ಲಿ kannada ಮಾರ್ಕೆಟ್ ಚಿಕ್ಕದು ಅದು ಇದು ಅಂತ ಇದ್ರು, ಬಟ್ ನಮ್ಮ ಎಸ್ ಸರ್, ನಮ್ಮ ರಿಷಬ್ ಸರ್ ಅದನ್ನು ಪ್ಯಾನ್ ಇಂಡಿಯಾ ಪ್ಯಾನ್ ವರ್ಲ್ಡ್ ಮಾಡಾಕಿದ್ರು. ಈಗ ತುಳು ಇಂಡಸ್ಟ್ರಿ ಚಿಕ್ಕದು, ಅದು ಎಲ್ಲಿದೆ ಮಾರ್ಕೆಟು ಅಂತ ಕೇಳೋರಿಗೆ ತುಳು ಇಂಡಸ್ಟ್ರಿನೂ ಪ್ಯಾನ್ ವರ್ಲ್ಡ್ ಮಾಡೋಕೆ ಕೊಟ್ಟರು ನಮ್ಮ ರೂಪೇಶ್ಗೆ ಜೋರಾಗಿ ಬರಲಿ ಚಪ್ಪಾಳೆ. ಆ್ಯಂಡ್ ಈ ಸಲ ತುಳು ಆ್ಯಂಡ್ kannada ಅಲ್ವಾ, ಒಳ್ಳೆ ಮಂಡೆ ಮುಂಟು ಮಾರಾಯ, ಅಲ್ಲಿ ಯಾಕೆ ಇಲ್ಲೂ ಮಾಡ್ಬೇಡ ಅಂತ. ಬಟ್ ಒಳ್ಳೇದಾಗಲಿ. ಆ್ಯಂಡ್ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಎಲ್ಲರಿಗೂ ಮೊದಲನೇದಾಗಿ ಸ್ವಾಗತ. ಆ್ಯಂಡ್ ಎಲ್ಲ ಸ್ನೇಹಿತರೇ ಇರೋದು, ಗುರು ಸರ್, ವಿನಯ್, ನಮ್ಮ ರೂಪೇಶ್ ಸರ್, ಅಬ್ಬ ಆರ್ಯವರ್ಧನ್ ಸರ್, ಸಖತ್ತಾಗಿತ್ತು ಸರ್ ಲವ್ ಸ್ಟೋರಿ. ನಿಜಲ್ಲಿ ಇಷ್ಟೆಲ್ಲ ಇವ್ರದೆಲ್ಲ ಲವ್ ಸ್ಟೋರಿ ಕೇಳಿದ್ಮೇಲೆ ನಮ್ದೇನು ಅಂತ ನಮಗೆ ಆಶ್ಚರ್ಯ ಆಗ್ತಾ ಇದೆ. ಬಟ್ ಇದ್ರ ಬಗ್ಗೆ ತಜ್ಞರ ಮಾಹಿತಿಯನ್ನು ಪಡ್ಕೊಳ್ಳೋದು ತುಂಬ ಮುಖ್ಯ ಆಗುತ್ತೆ. ತಜ್ಞರು ದಯವಿಟ್ಟು.
ಹೇಳ್ಬೇಕು. ಹೌದು, ನಾನು ಹೇಳ್ದೆ ನಿರಂಜನ್ ಬಂದಾಗ್ಲೇ ನಮಗೆ ಕೆಲಸ ಕಡಿಮೆ ಅಂತ ಹೇಳಿ.